Hello, welcome back to my YouTube channel, Ammu Raddi YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಒಂಥರ ಬ್ಲೀಚ್ ಬ್ಲೀಚ್ ಕಾಣಿಸ್ತಾ ಇದೆ ಅಲ್ವಾ ಫೇಸ್? ನಾವು visit. Okay, yes. So ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಬಂದಾಯಿತು. ಟ್ರಿಪ್ ಮುಗಿಸ್ಕೊಂಡು ಬಂದಾದಮೇಲೆ ಫುಲ್ ಟಯರ್ಡ್ ಆಗಿಬಿಟ್ಟು ಕಾಲೆಲ್ಲ ನೋವು ಬಂದು ಒಂಥರ ಆಗ್ತಿದೆ, ಹೇಳೋಕ್ಕಾಗಲ್ಲ.
ಅಷ್ಟೇ.
ಸೊ ಹಾಗಾಗಿ ಒಂದು ಫೈವ್ ಅವರ್ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಾದಮೇಲೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ವಾಷಿಂಗ್ ಮಿಷಿನಿಗೆ ಹಾಕಿದ್ದೆ ಬಟ್ಟೆಗಳನ್ನ. ಬಟ್ಟೆ ಎಷ್ಟಿದ್ದಾವೆ ಅಂತಂದರೆ ನೋಡಿ, ಫುಲ್ ಒಂದು ಬಕೆಟ್ ಫುಲ್ ಇದೆ ಬಟ್ಟೆ. ಹೋಗ್ಬಿಟ್ಟು ಒಣ ಒಣಾಕ್ಬಿಟ್ಟು ಬರೋಣ. ಆ್ಯಂಡ್ ಸೊ ನಮ್ಮ ಮುದ್ದು ಎಲ್ಕು ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಅದು. ಎಸ್ ಗೈಸ್, ಮೇಲ್ಗಡೆ ಹೋಗಿ ಒಣ ಹಾಕಿ ಬರುವ. Let's go.
ತಲೆ ಸ್ನಾನ ಮಾಡಿದ್ದಕ್ಕೂ ಮೇಲ್ಗಡೆ ಹೋಗಿ ಬಟ್ಟೆ ಒಣ ಹಾಕಿದ್ದಕ್ಕೂ ಕೂದಲೆಲ್ಲ ಡ್ರೈ ಆಯಿತು ಗೈಸ್.
ಬಟ್ಟೆ ಎಲ್ಲ ಒಣ ಹಾಕಿ ಬಂದು ನಾನಿವಾಗ ಪುಳಿಯೋಗರೆ ಆ್ಯಂಡ್ ಉದ್ದಿನ ಹಪ್ಪಳ ತಿಂತಾಯಿದ್ದೀನಿ. ಹೊಟ್ಟೆ ತುಂಬ ಹಸಿದೆ. ಫಸ್ಟ್ ಇದು ಬ್ಯಾಟಿಂಗ್ ಆಗಿಬಿಡ್ತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನನ್ನ ಒಂದು ಕಿಚನ್ ಫುಲ್ ಗಲೀಜಾಗಿ ಕಾಣಿಸಿದ್ರೆ ದಯವಿಟ್ಟು ಇಗ್ನೋರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಓಕೆ, ಆ್ಯಂಡ್ ಚಪಾತಿ ಹಿಟ್ಟನ್ನ ನಾದ್ಕೊಂಡು ಇಟ್ಕೊಂಡೆ. ಆ್ಯಂಡ್ ಟೊಮ್ಯಾಟೊ ಸಾಂಬಾರು ಅಂದರೆ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಬೇಳೆ ಸಾಂಬಾರಿಗೆ ಇದು ಇದು ನೋಡಿ ಗೈಸ್, ಆ್ಯಕ್ಚುಲಿ ಏನು ಅಂತಂದರೆ ಇದು ನಾನು ನಮ್ಮೂರಂತ ತಗೊಬಂದಿರೋದು ಆಯಿತಾ ಟೊಮ್ಯಾಟೊನ. ಸೊ ನಮ್ಮೂರು ಅಂದ ತಕ್ಷಣ ಕನ್ಫ್ಯೂಸ್ ಆಗ್ತಾರೆ. <laughs> ಸೊ ತಿಮ್ಲಾಪುರದಿಂದ ತಗೊಬಂದಿರೋದು ಟೊಮ್ಯಾಟೊನ. ಹೆಂಗಿದಾವೆ ನೋಡಿ, ಇನ್ನೂ ನೋಡಿ ಹೆಂಗಿದೆ. ಸ್ವಲ್ಪ ಸ್ವಲ್ಪ ಇದಾಗಿದೆ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ತೊಗೊಂಡಿರೋದು ಟೂ ಟು ತ್ರೀ ಡೇಸಿಗೆ ಮಾತ್ರ ಹೋಗ್ಬಿಡುತ್ತೆ ಆಯಿತಾ. ಬಟ್ ಇದು ತೊಗೊಬಂದು ಆಲ್ರೆಡಿ ಫಿಫ್ಟೀನ್ ಡೇಸ್ ಆಗೋಕ್ಕೆ ಬಂತು. ಎಷ್ಟು ಚೆನ್ನಾಗಿದೆ ಗೊತ್ತಾ, ಫ್ರೆಶ್ ಆಗಿದೆ ಟೊಮೆಟೊ ಆಯಿತಾ. ಸೊ ಬೇಳೆ ಟೊಮೆಟೊ ಸಾಂಬಾರು ಮಾಡಬೇಕು ಅಷ್ಟೇ ಗೈಸ್. ಮಾಡಿಬಿಟ್ಟು ಸಿಗ್ತೀನಿ. ತಲೆನೋವು ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು. ಗೈಸ್, ನಾನಿಲ್ಲಿ ಒಂದು ಕಡೆ ಚಪಾತಿ ಮಾಡ್ತಾಯಿದ್ದೀನಿ, ಒಂದು ಕಡೆ ಪಲ್ಯ ಮಾಡಿಟ್ಟೆ, ಇನ್ನೊಂದು ಕಡೆ ಸಾಂಬಾರು ರೆಡಿ ಮಾಡಿದ್ದೀನಿ, ಇನ್ನೊಂದು ಕಡೆ ಇಲ್ಲಿಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಚಪಾತಿ ಉತ್ತುತ್ತಾ ಇದ್ದೀನಿ. ಆ್ಯಂಡ್ ಮತ್ತೇನಪ್ಪ ಅಂತ ಅಂದರೆ, ಒಂದು ಕಡೆ ಮೊಬೈಲ್ನ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ಎಡಿಟ್ ಅಂದರೆ ವೀಡಿಯೋ ಮಾಡ್ತಾಯಿದ್ದೀನಿ. ಸಿ how much ಕೆಲಸ ಮಾಡ್ತಾಯಿದ್ದೀನಿ ಅಂತ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮೈ ಗಾಡ್, ಇವಾಗ ಊಟ ಮಾಡಿ ಮಲ್ಕೊತೀನಪ್ಪ ಅಷ್ಟೇ. ತಲೆನೋವು ನೆಕ್ಸ್ಟ್ ಲೆವೆಲ್ ತಲೆನೋವು ನನಗೆ ಅಷ್ಟೇ. ಎಸ್.
ತಗೋ, ಇವತ್ತು ಒರಿಜಿನಲ್ ಹಣ್ಣು ತಗೊಂಬಂದಿದ್ದೀನಿ,
ಒರಿಜಿನಲ್ಲ ಅಲ್ಲ, ಅದು ಒರಿಜಿನಲ್ ಅಲ್ಲ ಕಣಮ್ಮ, ಅದು ಸೀರಾಗಿ ಬಿಡ್ ಬಿಡುತ್ತಲ್ಲ ಅದು ಒರಿಜಿನಲ್.
ನಿಂಬೆಹಣ್ಣು.
ಚಪಾತಿ ಪಲ್ಯ ಆ್ಯಂಡ್ ಹಪ್ಪಳ ಕರ್ದಿದ್ದೀನಿ, ತಿಂದ್ಬಿಟ್ಟು ಹೆಂಗಿದೆ ಅಂತ ಹೇಳು ಬೇಗ. ಓಕೆ,
ಹ್ಞೂ, ಸೂಪರ್,
ಚೆನ್ನಾಗೈತಾ?
ಮಸ್ತ್.
ಟೈಮ್ ಎಷ್ಟಾಗಿದೆ ಗೊತ್ತಾ? Twelve thirty. ಇವಾಗ ಫ್ರೂಟ್ ತಿಂತಾ ಇದ್ದೀನಿ ನಾನು. ಕಿಚನ್ನು ಯಾಕೆ ಅಬ್ಸರ್ವ್ ಮಾಡಬೇಡಿ ಅಂತ ಹೇಳಿದೆ ಅಂದರೆ, ನೋಡ್ಬೋದು ಯಾವ ಥರ ಆಗಿದೆ ಗಲೀಜು ಅಂತ. ಸೊ ಇದನ್ನು ನೀಟಾಗಿ ಇವಾಗ ಕ್ಲೀನ್ ಮಾಡೋಣ. ಏನಾಗ್ಬಿಡುತ್ತೆ ಅಂತಂದರೆ, ಟ್ರಿಪ್ಪಿಗೆ ಹೋಗಿ ಟ್ರಿಪ್ಪಿಗೆ ಹೋಗಿನ ಮುಂಚೆ ಆ್ಯಂಡ್ ಆಫ್ಟರ್ ಟೂ ಡೇಸ್ ಏನಾಗ್ಬಿಡುತ್ತೆ ಅಂದರೆ, ಸ್ವಲ್ಪ ಸೋಮಾರಿತನ ಆಗ್ಬಿಡುತ್ತೆ. ಓ ಮಾಡ್ಕೊಂಡ್ರಾಯ್ತು ಅಂತ. ಒಂದು ಪಾತ್ರೆಗಳಿದ್ದಾವೆ, ದೇವಡ ದೇವಡ ದೇವಡ. ಸೊ ಚಕಾ ಚಕ್ ಅಂತ ಮಾಡೋಣ, let's go.
So ನನಗೆ ಕಿಚನ್ನು ವೀಕ್ಲಿ ಟ್ವೈಸ್ ನಾನು ಕ್ಲೀನ್ ಮಾಡೋದು, ಆಯಿತಾ? ಸೊ ನನಗೆ ಕ್ಲೀನಾಗಿರಬೇಕು ಕಿಚನ್ನು, ಇಲ್ಲ ಅಂತಂದರೆ ನನಗೆ ಒಂಥರ ಹಿಂಸೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ವೀಕ್ಲಿ ಟ್ವೈಸ್ ನಾನು ಕ್ಲೀನ್ ಮಾಡಬೇಕು, ಇಲ್ವಾ ನಾನು ಬಿಟ್ಟನಾ ನಾನು ಮಾಡೋಕ್ಕೆ ಹೋಗಲ್ಲ. ಸೊ ನನಗೆ ಫುಲ್ ಕ್ಲೀನಾಗಿರಬೇಕು ಗೈಸ್.
ಹಲೋ, ಇವತ್ತು ಆ್ಯಕ್ಚುಲಿ ಏನಪ್ಪ ಅಂತಂದರೆ ಒಂದು ಬರ್ಡೇ ಫಂಕ್ಷನ್ ಇದೆ. ಸೊ ಹಾಗಾಗಿ ಆ ಫಂಕ್ಷನ್ ಅಟೆಂಡ್ ಮಾಡೋಕ್ಕಂತ ಹೋಗ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಗಿಫ್ಟ್ ಪರ್ಚೇಸ್ ಮಾಡಬೇಕಿತ್ತು. ಸೊ ಗಿಫ್ಟ್ ಪರ್ಚೇಸ್ ಮಾಡಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಆ್ಯಕ್ಚುಲಿ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ, let's go.
உங்களுக்கு வேணும்னா
ನೀನು ಫೈನಲ್ ಕೇಳು.
செவன் பண்ணி தரேன்னு சொன்னேன்.
ಬೈಕ್ ಕೊಟ್ಬಿಡು, ಎತ್ಕೊಂಡು ಹೋಗ್ಬಿಡ್ತೀನಿ. ನಿಲ್ಲಲ್ಲ. ನೀ ಐದು ಸೆಕೆಂಡ್ ನಿಲ್ಲಲ್ಲ, ನಾನು ಎತ್ಕೊಂಡು ಹೋಗ್ಬಿಡ್ತಾ ಇದ್ದೀನಿ. ನಂಗೆ ಟೈಮ್ ಇಲ್ಲ.
அஞ்சு இல்லை சார், ஆறாயிரம் ரூபாய் கொடுத்தா கூட கொடுக்குறதில்ல. வராது. எப்படி வந்து சொல்லுங்க. அஞ்சு மோட்ரு செப்பரேட் செப்பரேட்டாக நீங்கள் ಲೆಕ್ಕ ಮಾಡ್ತಾ கூட செவன் தௌசண்ட் கன்ஃபார்மாக ಬರುತ್ತೆ.
ಏ ಕೊಡು. ಹಂಗಂದ್ರೆ ಮತ್ತೆ ಇಲ್ಲಿಗೆ ಕರ್ಕೊಂಬರ್ತೀನಿ ಅಷ್ಟೂನು.
ಸರ್, ಅದೇ ಸಿಂಪಲ್ ಮಕ್ಕಳಿಗೆ ಅದೇ அஞ்சாயிரம் ರೂಪಾಯಿ.
ನಮ್ಮ ಮಕ್ಳಿದ್ದಾರೆ, ಕರ್ಕೊ ಬರ್ತೀವಿ. ನೆಕ್ಸ್ಟ್ ಅವ್ರ ಮಕ್ಳಿದ್ದಾರೆ ಅಲ್ವಾ ಅಮೃತ?
ಕೇಳು, ಇಲ್ಲೆಲ್ಲ ಮಕ್ಕಳೇ ಕರ್ಕೊಂಬಂದ್ರೆ ನಾನು ಇಲ್ಲಿಗೆ ಕರ್ಕೊಂಬರ್ತೀನಿ.
ಕರ್ಕೊಬಾ.
ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಎಷ್ಟು ಸತಿ ಹೇಳ್ತಾ ಇದ್ದಾರೆ ಅವರು.
ಹಾಂ,
ನೋಡಿ, ಇನ್ನೊಂದು ಬೈಕು ಬೇಕು.
ಸೊ ಇಲ್ಲಿ ಎಲ್ಲ ಗ್ರೂಪಲ್ಲಿ
ನಂಗೊಂದು ಕೊಸ್ಸು, ನಂಗೊಂದು ಕೊಸ್ಸು, ನಂಗೆ ಇದು ಬೇಕು, ನಂಗೆ ಇದು ಕೊಸ್ಸು, ನಂಗೆ ಇದು ಬೇಕು, ನಂಗೆ.
ಕೊಡ್ಸಂತ. ನಿಂಗೆ ಇದು ಬೇಡ, ನಿಂಗೆ ಇದು ಬೇಡ, ಇದು ತಗೋ ನೀನು. ಅದು ತಗೊಳಮ್ಮ ನೀನು. ತಗ ತಗ. ನಿನ್ಗಾದ್ರ ಅದ್ರಲ್ಲಿ ನಿನಗೆ ಒಂದು ಕಾಲರ್ ಇಡೋಕ್ಕಾಗುತ್ತಾ ನೋಡು. ಎಲ್ಲ ಚೆನ್ನಾಗಿದೆ. ಸೊ ಎಲ್ಲರೂ ಗ್ರೂಪ್ ಮಾಡಿಕೊಂಡು, ಆ್ಯಕ್ಚುಲಿ ನಾನು ಹೇಳಿದ್ನಲ್ವ, ಸೊ ಗ್ರೂಪ್ ಮಾಡಿಕೊಂಡು ಎಲ್ಲರೂ ತಗೊಳ್ತಾ ಇದ್ದಾರೆ. ಸೊ ಹಾಗಾಗಿ ನನಗೆ ಇದ್ರಕ್ಕಿಂತ ಅದ್ರಕ್ಕಿಂತ ಆ್ಯಂಡ್ ಈ ಕಾರ್ಗಿಂತ ಇದು ಬೆಸ್ಟ್ ಅನ್ನಿಸ್ತು ನನಗೆ. ಸ್ಪೇಷಿಯಸ್ ಆಗಿದೆ, ಚೆನ್ನಾಗಿದೆ, ಮಕ್ಕಳಿಗೆಲ್ಲ ಕೊಡೋಕ್ಕೆ ಚೆನ್ನಾಗಿದೆ ಇದು. ಬಟ್ ಅವರು ರೇಟು ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ತಾ ಇದ್ದಾರೆ.
ಎಷ್ಟು ಇದೆ?
ಆಪ್ರೇಟ್ ಮಾಡ್ತಾರೆ. ಅದೇ ತಾಳಿಕೆ ಬರುತ್ತೆ ಅಂದ್ರಲ್ಲ, ಅದಕ್ಕೆ ಅವ್ನು ಕುತ್ಕೋಬೋದಾ ಅಂತ.
ಇವನು ಕುದುರ್ಬೋದಾ?
ಹಾಂ, ಅವ್ರು ಕೊಡು.
ಅಲ್ಲ ಅಲ್ಲ, ಅದಾವ ಅಂತವು ಇದ್ರೆ ನಾನು ಕಳಿಸ್ತೀನಿ ನನಗೆ ಅಂತ ಅದಾವ.
ಸರ್,
ಒಂದು ಐವತ್ತು ಅರವತ್ತು ಕೆಜಿ ಕುದ್ರಂತರು ಅದಾವ. ಯಾಕೆಂದ್ರೆ ಇಬ್ಬಿಬ್ರು
ಊರಿಗೆ ಹೋಗಕ
ಹಂಡ್ರೆಡ್ ಕೆ ಜಿ ಕೆಪಾಸಿಟಿ ಇದೆ.
ಏನು ನೀನು ಕೂರಿಸ್ತೀಯ ಅಲ್ಲಿ ಕೂತ್ಕೊಳ್ಳೋಕೆ?
ಕಿಶೋರ್, ஆ, இது கொஞ்சம் காமிச்சிருந்தேன் எப்படி பண்ணணும்.
ಸೊ ಇವ್ರು ಇವಾಗ ಎಲ್ಲ ಆಪ್ರೇಟ್ ಮಾಡಿ ತೋರಿಸ್ತಾ
ಯಾರು பார்க்குறது?
ಕೊಡ್ತಾ ಇದ್ದಾರೆ.
ಇದ್ದಾರೆ ನೋಡಿ.
பசங்க எல்லாம் பார்ப்பாங்க. இந்த வந்து சொல்லுங்க, அவங்க காமிங்க ನೋಡ್ಕೊಳ್ಳ. நீங்களே ஆன் பண்ணுங்க சார்.
ಇವನು ಆಪ್ರೇಟ್ ಮಾಡೋದು ನೋಡ್ಕೊಳ್ಳೋ.
ನೋಡಪ್ಪ, ನೀನೇ ಮನೇಲಿ ನೋಡೋಣ.
ಮನೇಲಿ ಆ ಮಗು ಹೇಳ್ಕೊಡು.
ಇದು ಹಿಡ್ಕೈ ಫಸ್ಟ್ ತೋರ್ಸೋಣ.
ಅದೇನು ಸರಿ
ಏ ನೀವು ನೋಡ್ಕೊಳ್ರಿ, ನೀವು ಕೊಡೋರ್ ಗಿಫ್ಟ್, ನಾನಲ್ಲ.
ನೀನು ಆಪ್ರೇಟ್
ಸರ್? ಆನ್ ಆಫ್
ನೀನು ನೋಡ್ಕೊ, ಮನೇಲಿ ತೋರ್ಸ
ಅಲ್ಲಿ ಆಪ್ರೇಟ್ ಮಾಡೋದಕ್ಕೆ
ಹೇಳಿ ಹೇಳಿ ಹೇಳಿ.
ನೀನು. ಹಾಂ
ಇದು ಆನ್ ಆಫ್ ಸ್ವಿಚ್.
ಆನ್ ಆಫಾ?
ಆನ್ பண்ணுங்க.
ಓಕೆ.
இது ஃப்ரண்ட்டಲ್ಲಿ இருக்குது ஏரோ மார்க்கு. எக்ஸ்ட்ராக்டர் கொடுங்க.
ಕುದ್ರಬೇಕಾ ಇಲ್ಲಿ?
ம், போதா?
ರಿಮೋಟ್ ಇದೆ ಅಲ್ಲ?
பேக் பண்ணுங்க. ம், பேக் பண்ணுங்க.
ಇದಾ?
ரிமோட்டும் இருக்குது.
ಹಾಂ,
பேக் பண்ணுங்க.
ಬ್ಯಾಕ್ ಹೋಗುತ್ತೆ.
ஸ்டேரிங் திருப்புங்க, ரைட்டு.
ಓಕೆ.
ಎಕ್ಸ್ಲೇಟರ್ ಕೊಟ್ಟು
ಲೆಫ್ட்டு பண்ணுங்க.
ಎಸ್ಲೇಟ್ರ್ ಕೊಡು.
ಹ್ಞೂ ಹ್ಞೂ ಹಾಂ ಹಾಂ, ಓಕೆ ಓಕೆ ಓಕೆ.
இல்லை இல்லை, ಲೆಫ್ட்டு பண்ணுங்க. ಹೌದಾ? ஆ, அந்த மாதிரி.
ಅಂದರೆ ವರ್ಕ್ ಆಗ್ತದೆ.
இது வந்து ஸ்விங் சுவிட்சு.
ಅಂದರೆ ಓ ಹಿಂದೆ ಮುಂದೆ.
குதிரை குதிரை.
ಓ ಓಕೆ ಓಕೆ.
ಏನಾದರೂ ಊಟ ಮಾಡ್ಸೋ ಟೈಮಲ್ಲಿ ಹಾಕು.
ಹ್ಞೂ ಓಕೆ.
இது லைட்டிங் சுவிட்சு.
ಹೇಳಪ್ಪ. ಹಾಂ ಹಾಂ, ಸರಿಮ್ಮ, ಆಯಿತು.
பிளிங்க் ஆகுதா?
ಹಾಂ
ஆஃப் ஆயிடுச்சா?
ಹಾಂ, ಓಕೆ.
ஆன் ஆயிடுச்சா? லாங் ப்ரெஸ் ப்ளூடூத்
ಇದು ಬ್ಲೂಟೂತಾ?
ಹಾಂ, ಬ್ಲೂಟೂತ್ ಇದೆ.
ಓಕೆ ಓಕೆ.
கனெக்ட் பண்ணுங்க.
ಚೆನ್ನಾಗಿದೆ ಕಣ.
ಒಂದೇನಾದರೂ ಇದು ಕನೆಕ್ಷನ್ ಇದೆಯಾ ಇಲ್ಲಿ? ಓ ಇದೆ ಬಿಡು.
எல்லாம் ಇದೆ சார்.
ಏನು ತೋರಿಸುತ್ತೆ ನೇಮು?
ಇಲ್ಲ ಇಲ್ಲ ಇಲ್ಲ, ನನಗೆ ಸಣ್ಣ
ಆ ಥರ ಎಲ್ಲ
ನೇಮ್ ನೇಮ್
ಹುಡ್ರಲ್ಲ ಬೆಲ್ಟ್ ಬೇಗ ನೋಡಿದೆ.
ಹಾಂ,
ನೇಮ್ ಏನು ತೋರಿಸುತ್ತೆ?
இது ಕಾರ್ ಕಾರ್ இருக்குது.
ಹಾಂ,
ಸಾಂಗ್ ಹಾಕ್ಬೋದಾ?
ಕ್ಲಿಯರ್
ಹ್ಞೂ, ಹಾಕ್ಬೋದು.
ಬ್ಲೂಟೂತ್ ಕನೆಕ್ಷನ್ ಇದೆಯಲ್ಲ,
ಸಾಂಗು ಸ್ಪೀಕರ್ ಎಲ್ಲ ಇದೆಯಲ್ಲ.
ಅಣ್ಣ ಇದೇನು ಚಾರ್ಜಿಂಗಾ?
ಚಾರ್ಜರ್ ಚಾರ್ಜರ್
ಚಾರ್ಜರ್
ಕನೆಕ್ಟ್ ಇದೆ ಅಲ್ಲ? It's
ಹಾಂ, ಸಾಂಗ್ ಚಾರ್ಜರ್
ರಿಮೋ ವಿತ್ ರಿಮೋಟ್ ಕೊಡಲ್ಲ, ರಿಮೋಟ್ ಇಲ್ಲ.
ರಿಮೋಟ್ ಬರುತ್ತೆ, ಅದು ರಿಮೋಟ್ ಇದೆ.
okay song. ಹೌದು.
இது சார்ஜர் இருக்குது.
ಹಾಂ,
ரிமோட் கூட காமிச்சிடுறேன்.
ಎಷ್ಟು ಅವರ್ ಚಾರ್ಜರು ಹಿಂಗೆ?
ಮೂರು hour charging, forty minutes backup.
ಹೌದಣ್ಣ?
ಹಾಂ, thirty to forty minutes backup.
ಮೂರು ನಿನಗೆ ನಾರ್ಮಲ್ ಆಗಿ ಬಿಡು, ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಬರುತ್ತಾ?
ಹಾಂ, ಅರ್ಧ ಗಂಟೆ.
ಇದು ನೋಡಿ ಸರ್,
ಸುಮ್ಮನೆ
ಹ್ಞೂ
ರಿಮೋಟಲ್ಲಿ one speed, two speed, three speed.
Okay
Okay. ಇದು ಫ್ರಂಟ್, ಬ್ಯಾಕ್, ರೈಟ್, ಲೆಫ್ಟ್.
ಓಕೆ. ವಾಪಸ್ ಬರೋಕೆ ಇದನ್ನೇ ಒತ್ಬೇಕಾ?
ಹಾಂ,
ಓಕೆ.
ಇದೇನಿದು?
ಸ್ಪೀಡು
ಹಾಂ
ಮೂರು ಸ್ಪೀಡ್ ಬರುತ್ತೆ.
ಮೂರು ಸ್ಪೀಡು, ಫಸ್ಟು, ಸೆಕೆಂಡು, ತರ್ಡು. ವಾಪಸ್ ಬರೋಕೆ ಇದು, ಮುಂದೆ ಹೋಗ್ಬೇಕಂದ್ರೆ ಇದು,
ಸರಿ, ಇದು ಫ್ರಂಟ್ ಮುಂದಕ್ಕೆ ಹೋಗೋದು.
ಹಾಂ, ಫ್ರಂಟ್ ಹಾಕಿ
ಇದು ಮುಂದೆ ಹೋದ್ರೆ ಸ್ಪೀಡು, ಇದು ಹಿಂದಕ್ಕೆ ಬಂದು ವಾಪಸ್ ಸ್ಪೀಡು.
ಹಾಂ, ಈಗ ಮೂವ್ ಮಾಡೋದನ್ನ ಗಾಡಿ ಕಂಟ್ರೋಲ್ ಇಲ್ಲಿ
ಮೂವ್ ಮಾಡಿ, ಫ್ರಂಟ್ ಮಾಡಿ.
ಇದೇನು? ಹಾಂ, ಈಗ ಮಾಡು.
ಒಂದು ಸೆಕೆಂಡ್.
ಆ ಕಡೆ
ಆ ಸ್ಟಾಪ್ ಮಾಡೋದು ಯಾವ್ದು ಫಸ್ಟ್ ನನಗೆ?
ಇಲ್ಲ ಸರ್, ಇದು
ಅದನ್ನೇ ಆರೋ ಮಾರ್ಕ್ ಮೂವ್.
ಹಾಂ, ಬ್ಯಾಕ್ ಹಾಕಿ, ರೈಟ್ ಹಾಕಿ.
ಹಾಂ, ಈ
ಹಾಕ್ತೀನಿ ಬಿಡಿ.
ಹಾಂ, ಇಲ್ಲ, ನಮ್ಮದು ಇನ್ಸ್ಟಾದಲ್ಲಿ ಹಾಕ್ತೀನಿ.
ಅವ್ನು ವೀಲಿಂಗ್ ಮಾಡ್ತಾನಂತೆ
ಬರೀ ಇಂಥದೆಯಾ?
ಏಯ್!
ಯಾರು ಕೊಡು. ನಾನು
ಅಣ್ಣ
ನಾನು ಸಿಂಗಲ್ ತೆಗಿಯೋಣ ಬಂದು ಅವ್ರಿಗೆಲ್ಲ ತೋರ್ತಾರೆ
ರ್ಯಾಪ್ ಬೇಕಾ, ಕವರ್ ಬೇಕಾ?
ರೇಪರ್ ಬೇಕಾ?
ಬಿಡ್ರಿ ಅವರು.
ಇದು ಇನ್ಸ್ಟಾಗ್ರಾಮ್ ರಿವ್ಯೂ ಅಂತ ಬರ ಅಲ್ಲಿ.
ಎಲ್ಲಿದೆ?
ಈ ಹುಡುಗ ಊಟ ಮಾಡ್ದಂಗೆ ಅಳ್ತಾ ಇದ್ದ, ನಾವು ಅದಕ್ಕೆ ಕರ್ಕೊಂಬಂದು ಕಾರ್ ಕೊಡ್ಸಿದ್ವಿ.
ಇದು ಹೆಂಗಂದ್ರೆ ತೆಗಿತಿ ಹಂಗೆ. ಏಯ್ ಯೂಸ್ ಆಗತ್ತೆ.
ಇವಾಗ ಊಟ ಮಾಡ್ತಾ ಇದ್ದಾನೆ ಕರೆಕ್ಟಾಗಿ.
ಮತ್ತೆ ಬೇಕಾದ್ರೆ ಹಾಕೋಬೋದು ಹಿಂಗೆ ಯೂಟ್ಯೂಬ್ ಅಲ್ಲಿ
ಅಷ್ಟೇ.
ರ್ಯಾಪ್ ಆದ್ರೆ ಹೊಸ ಹೊಸ ಹಾಕೋದು, ಮತ್ತೆ ಹಾಕಕ್ ಬರಲ್ಲ.
ಏನಾರ ಬಂದ್ರೆ ರಿಪೋರ್ಟ್ ಮಾಡ್ಬಿಟ್ಟು ಕಂಪ್ಲೇಂಟ್ ಮಾಡ್ಬಿಟ್ಟು ಇದು ನಿಲ್ಸ್ಬಿಡ್ತೀನಿ.
ರಿಪೋರ್ಟಾರ ಮಾಡ್ಕೆ ಏನಾರ ಮಾಡ್ಕೆ. ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಅಂತ ಆಫರ್ ಹಾಕಿದ್ರು. ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಆಫರ್ ಹೋಗಿ ಅದಕ್ಕೆ ಹದಿಮೂರು ಸಾವಿರ ರೂಪಾಯಿ ಇತ್ತು ಅದ್ರಲ್ಲಿ ರೇಟು. ನಾವು ಇದಕ್ಕೆ ಕಂಪೇರ್ ಮಾಡಿದ್ರೆ ನಾವು ಆನ್ಲೈನ್ ಪ್ರೈಸ್ಗಿಂತ ನನಗೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನನಗೆ ಇಲ್ಲಿ ಡಿಸ್ಕೌಂಟ್ ಸಿಕ್ತಂಗಾಗಿದೆ. ಅಲ್ಲಿಗೆ ಏನು ರೇಟ್ ಹಾಕಿದರೆ ಅದಕ್ಕಿಂತ ತುಂಬ ಕಮ್ಮಿ ಇದೆ. ನಿಮ್ಗೆ ಒಂದ್ಸಲ ಬಂದು ವಿಸಿಟ್ ಮಾಡಿ ನೋಡಿ, ನಿಮಗೇನೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ.
ಇವಾಗ ಆಟೋದಲ್ಲಿ ಹೋಗ್ತಾ ಇದೆ.
ನಾನು ಬರ್ಲಿಲ್ಲ ಅಂದ್ರೆ ಸುಮ್ಮನೆ ಯಾಕಿತ
ಇದು ಹೋಗುತ್ತಾ ಅನ್ನೋದೇ ಡೌಟ್
ಏನ್ ಬಾ ಅಲ್ಲಿ ನೋಡು ಕರೆಯೋದು.
ಏ ಮೇಲ್ಗಡೆ ಕಟ್ಬೋದು, ಕಟ್ಟಿಸ್ಲಾ?
ಒಳಗೆ. ಏ ಬೇಡ ಬೇಡ, ರಿಸ್ಕ್ ಅದು.
ಆ ಪೊಲೀಸ್ ಫಸ್ಟ್ ಹಿಡಿತಾನೆ,
ಏಯ್ ನಾಗರಾಜ್, ಅವ್ನ ಕೈ ಕೊಡು, ನಾವಿಬ್ರು ತೊಡೆ ಮೇಲೆ ಇಟ್ಕೊಳ್ಳೋಣ, ಕುತ್ಕೊಳ್ಳೋಣ ಬಾ.
ಹಿಂಗಾಸ್ ತರ್ಬೇಕು.
ಅವನು ಕೊಡು, ಹೇಳ್ತಾನೆ ನಮ್ಗಿಬ್ರು ಕೈ ಕೊಡ್ತಾನೆ ಇಟ್ಕೊಳಕ್ಕೆ. ಮುನಿ, ಅದ್ ಕೊಡು, ನಮ್ ತೊಡೆ ಮೇಲೆ ಇಡು.
ಮನೆ ಕೊಡು.
ಅಣ್ಣ ಹಿಂಗ್ ಕೊಡ್ರಿ, ಹಿಂಗ್ ಹಿಂಗ್ ಕೊಡ್ರಿ, ಸ್ಲೈಡ್ ಮಾಡ್ರಿ, ಸ್ಲೈಡ್ ಮಾಡಿ.
ಹಿಂಗೇನೆ.
ಹಾಂ
ನಡಿ ಮನಿ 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 ಸ್ಲೇಟ್ ಮಾಡು.
ಹಾಂ ಅಷ್ಟು ಅಷ್ಟು. So seven o'clock cake cutting ಅಂತ ಹೇಳಿದರು. ಟೈಮ್ ಆಲ್ರೆಡಿ ಎಷ್ಟಾಗಿದೆ? Seven fifteen. So ಹೊರಡ್ತಾ ಇದ್ದೀವಿ. ಆ್ಯಂಡ್ ನನ್ನ ಒಂದು ಔಟ್ಫಿಟ್ ಈ ಥರ ಇದೆ ನೋಡಿ, long back I go dress. And ಇವನ್ ಔಟ್ಫಿಟ್ ಈ ಥರ ಇದೆ. Looking good. ಹೋಗೋಣ, Let's go.
ಹ್ಞೂ ಸರಿ.
Guys, ನನ್ನ ಸ್ಲಿಪ್ಪರ್ ನೋಡಿ, ಮದುವೆಗಂತ ತೊಗೊಂಡಿದ್ದು. ನೆಕ್ಸ್ಟ್ ಇಲ್ಲೇ ಹಾಕ್ಕೊಂಡಿರೋದು ನಾನು ಇದನ್ನು.
ಸರ್ವಿಸ್ ರೋಡ್ ತಗೊಂಡ ಪಟ್ ಅಂತ ಸರ್ವಿಸ್ ರೋಡ್ ತಗೊಂಡ ಪಕ್ಕದಲ್ಲೇ ಐತಲ್ಲ ಲಾರಿ.
ಮೆಟ್ರೋ ಸ್ಟೇಷನ್ ಹತ್ರ ಬರಕ್ ಹೇಳುವ. ಸೊ ಇಲ್ಲಿ ಒಬ್ರು ಇವರೇ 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 ಇವರೇ.
ಏ ಬಿ ಡಿ ಸಿಗ್ನಲ್ ಹಿಂದ್ಗಡೆ ಜಾಗ ಇದೆಯಲ್ಲ, ಅಲ್ಲಿ ಹಾಕ್ಬಿಡು.
ಸರಿ ಆಯ್ತು ಬಾ, ನಾನು ಯಾರಿಗೂ ದುಡ್ಡು ಕೊಡ್ಬೇಕಲ್ಲ ಅರ್ಜೆಂಟಾಗಿ, ಸಂಜೆ ಕೊಟ್ಟು ಬರ್ತೀನಿ.
ಸ್ಟಾರ್ಟ್ ಆಯ್ತಾ ಕರೆಕ್ಟಾಗಿ? ಇಲ್ಲೈತೆ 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 ಇರು.
ಫೋಟೋಸ್ ತಗೊಳ್ತಾ ಇದ್ದಾರೆ ಎಲ್ಲರೂ. ಆ್ಯಂಡ್ ರಕ್ಷಿತ್ ಇಲ್ಲಿದ್ದಾರೆ.
ಅವನ್ನ ಒಂದ್ ಸ್ವಲ್ಪ ಹೈಲೈಟ್ ಮಾಡ್ರಿ.
ಅಲ್ಲ ಯಶೋ, ಓ ಯಶೋ ಮಚ್ಚ, ವಿಡಿಯೋ ಮಾಡೋಕ್ಕಿಂತ ಮುಂಚೆ ಹಿಂಗೆ ಎತ್ಕೊಂಡ್ ತಿಂತಿದ್ದ, ವಿಡಿಯೋ ಸ್ಟಾರ್ಟ್ ಆದ್ಮೇಲೆ ಹಿಂಗೆ ಎತ್ಕೊಂತವನೆ ರೆಡ್ಡಿ.
ತಗೋ ಮಚ್ಚ.
ವಿಡಿಯೋದಲ್ಲಿ ಬರೀ ಪೀಸೇ ಬರಬೇಕು, ಬರೀ ಪೀಸೇ ಬರಬೇಕು ವಿಡಿಯೋದಲ್ಲಿ, ಬರೀ ಪೀಸೇ ಬರ್ಬೇಕಂತ. ನಾಳೆ ಯೂಟ್ಯೂಬಲ್ಲಿ ಬರ್ತೀವಿ. ಫಿಫ್ಟಿ ಕೆ ಇವಾಗಲೇ ಕ್ರಾಸ್ ಆಗಿದೆ, ನೆಕ್ಸ್ಟ್ ಹಂಡ್ರೆಡ್ ಕೆ.
ಕೊನೆಗೆ ಎಲ್ಲ ಆದಮೇಲೆ ಅವ್ರ ಫ್ಯಾಮಿಲಿ ಕೂಡ ಊಟ ಮಾಡ್ತಾಯಿದ್ದಾರೆ. ನಾನಿಲ್ಲಿ ಬ್ಯಾಕ್ ವಾಯ್ಸ್ ಕೊಡೋ ಕಾರಣ ಏನು ಅಂತ ಅಂದರೆ, ಆ್ಯಕ್ಚುಲಿ ಕಾಪಿರೈಟ್ ಬರುತ್ತೆ, ಸಾಂಗ್ ಹಾಕಿದ್ರು ತುಂಬ ಜೋರಾಗಿ. ಸೊ ಹಾಗಾಗಿ ಸಣ್ಣ ಸಣ್ಣ ಕ್ಲಿಪ್ಗಳನ್ನ ತೊಗೊಂಡಿದ್ದೀನಿ ಅಷ್ಟೇ.
ನಾವು ಮತ್ತೊಂದು ಸರಿ ಐಸ್ ತಿಂತಾ ಇದೀವಿ. ಸೊ ಫಂಕ್ಷನ್ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇವಾಗ ಮನೆಗೆ ಹೋಗೋದು. ಶಿಸ್ತಾಗಿ ಡ್ಯಾನ್ಸ್ ಮಾಡಿದ್ರು, ಬಟ್ ಅದು ಕ್ಲಿಪ್ ಹಾಕ್ತೀನಿ ಅಲ್ವಾ ಗೊತ್ತಿಲ್ಲ ನನಗೆ.
ಸಿಮ್ ನಂದು ನನ್ ಬರೋ ಥರ ಮಾತ್ರ ತೆಗ್ದಿದ್ರೆ ಹಾಕ್ಬೋದಿತ್ತಾ?
ಹೌದು, ಆ, ಇಲ್ಲ ಇಲ್ಲ, ಹಾಕ್ಬೋದು. ಒಂದೊಂದು ಒಂದೆರಡು ಕ್ಲಿಪ್ ಹಾಕ್ಬೋದು. ತೋರಿಸ್ತೀನಿ ಹೆಂಗೆ ಡ್ಯಾನ್ಸ್ ಮಾಡಿದ್ದಾರೆ ಅಂತ. ಸೊ ಇವಾಗ ಮನೆಗೆ ಹೋಗೋದು. Let's. So ಮನೆಗೆ ಹೋಗ್ತಿದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ
ಸಬ್ಸ್ಕ್ರೈಬ್ ಮಾಡಿ. ನಾವು ನಮ್ಮ ಮನೆಗೆ ಹೋಗ್ತೀವಿ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ keep watching. Love you all. Bye.